ವೀಕ್ಷಕರೇ, ಇಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳಿಗಿಂತ ಸಖತ್ ಸದ್ದು ಮಾಡ್ತಾ ಇದ್ದಾರೆ ಗೌತಮಿ ಜಾಧವ್. ಕನ್ನಡಿಗರ ಮನೆ ಮಾತಾಗಿರುವ ಹಾಗೆ ಮನೆ ಮಗಳಾಗಿಕೊಂಡಿರುವ ಸತ್ಯ ಬಿಗ್ ಬಾಸ್ನಲ್ಲಿ ಕಾಣಿಸಿಕೊಂಡ ನಂತರದಲ್ಲಿ ತಮ್ಮ ಖ್ಯಾತಿಯನ್ನು ಮತ್ತಷ್ಟು ಹೆಚ್ಚಿಸಿಕೊಂಡಿದ್ದಾರೆ. ಕನ್ನಡದ ಸತ್ಯ ಸೀರಿಯಲ್ನಲ್ಲಿ ಮಿಂಚಿ ಬಿಗ್ ಬಾಸ್ಗೆ ಕಾಲಿಟ್ಟು ಕನ್ನಡಿಗರನ್ನು ಮೋಡಿ ಮಾಡಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾ ತುಂಬೆಲ್ಲ ಗೌತಮಿ ಅವರ ಬಗ್ಗೆನೇ ಚರ್ಚೆಗಳು ಆಗ್ತಾ ಇದೆ. ಅದೇ ರೀತಿ ಇದೇ ಬಿಗ್ ಬಾಸ್ ಸ್ಪರ್ಧಿ ಗೌತಮಿ ಜಾಧವ್ ಅವರ ಬಗ್ಗೆ ಹಾಗೆ ಅವರ ಮುದ್ದಾದ ಮಗಳು ಇರುವ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಅದು ಬಿಗ್ ಬಾಸ್ ಮನೆಯಲ್ಲಿ ಇರುವ ವೇಳೆಯೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇತ್ತೀಚೆಗಷ್ಟೇ ಆರನೇ ವರ್ಷದ ವಿವಾಹದ ವಾರ್ಷಿಕೋತ್ಸವವನ್ನು ಬಿಗ್ ಬಾಸ್ ಮನೆಯಲ್ಲಿ ಆಚರಿಸಿದ ಗೌತಮಿ ಅವರು ಈವರೆಗೆ ತಮ್ಮ ಮಗಳ ಬಗ್ಗೆ ಎಲ್ಲಿಯೂ ಕೂಡ ಹೇಳಿಕೊಂಡಿರಲಿಲ್ಲ. ಹಾಗಾಗಿ ಅವರ ಅಭಿಮಾನಿಗಳಲ್ಲಿ, ಸತ್ಯ ಸೀರಿಯಲ್ ವೀಕ್ಷಕರಲ್ಲೂ ಹಾಗೆ ಬಿಗ್ ಬಾಸ್ ನೋಡಿಗರಲ್ಲೂ ಸಹಜವಾಗಿಯೇ ಈ ಒಂದು ಕುತೂಹಲ ಮನೆ ಮಾಡಿದೆ. ಹಾಗೆ ಗೌತಮಿ ಜಾಧವ್ ಹಾಗೂ ಅಭಿಷೇಕ್ಗೆ ನಿಜವಾಗ್ಲೂ ಮಗಳಿದ್ದಾಳ? ಒಂದು ವೇಳೆ ಮಗಳಿದ್ರೂ ಯಾಕೆ ಎಲ್ಲಿಯೂ ಕೂಡ ಹೇಳಿಕೊಂಡಿರಲಿಲ್ಲ? ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ ಈ ಬಗ್ಗೆ ಒಂದು ಸುಳಿವನ್ನು ಬಿಟ್ಟುಕೊಟ್ಟಿದ್ರು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವ ವಿಡಿಯೋ ನೋಡಿ ಅವರ ಅಭಿಮಾನಿಗಳಲ್ಲಿ ಗೊಂದಲ ಮೂಡಿದೆ. ಆದರೆ ಇದೀಗ ಆ ಎಲ್ಲ ಪ್ರಶ್ನೆಗಳಿಗೆ ಸ್ವತಃ ಗೌತಮಿ ಅವರೇ ಗೆರೆ ಎಳೆದಿದ್ದಾರೆ. ಗೌತಮಿ ಜಾಧವ್ ಹಾಗೆ ಅವರ ಮುದ್ದಾದ ಮಗಳ ವಿಡಿಯೋ ವೈರಲ್ ಆದ ಮೇಲೆ ಅದಕ್ಕೆ ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಗೌತಮಿ ಅವರು, ಇವಳು ನನ್ನ ಮಗಳು ಅಂತ ಚರ್ಚೆ ಆಗ್ತಾ ಇದೆ, ಆದರೆ ಇದು ಸತ್ಯವಲ್ಲ. ಇದೊಂದು ಸೀರೆ ಪ್ರಮೋಷನ್ಗೆ ಜೊತೆಯಾಗಿ ವಿಡಿಯೋ ಹಾಗೆ ಫೋಟೋಶೂಟ್ ಮಾಡಿಸಿದ್ದೆವು. ಆ ಸಂದರ್ಭದ ಫೋಟೋಗಳನ್ನೇ ವೈರಲ್ ಮಾಡಲಾಗ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಇದೇ ವಿಡಿಯೋ ಫೋಟೋಗಳು ವೈರಲ್ ಆಗಿದ್ವು. ಆದರೆ ಆ ಹುಡುಗಿ ನನ್ನ ಮಗಳಲ್ಲ ಅಂತ ಗೌತಮಿ ಅವರು ಹೇಳಿದ್ದಾರೆ. ಹಾಗೆ ಇವರು ನನಗೆ ಮಕ್ಕಳಿಲ್ಲ, ಮದುವೆ ಆಗಿದೆ ಅಷ್ಟೇ, ಮಕ್ಕಳು ಅಂದರೆ ಮೂರು ಜನ ಇದ್ದಾರೆ, ಹ್ಯಾಪಿ ಕ್ಯೂನ್ ಕಾಫಿ ಅಂತ ಅವರು ಮೂರು ಜನ ಬಿಟ್ಟರೆ ಮಕ್ಕಳಿಲ್ಲ ಅಂತ ಗೌತಮಿ ವಿಡಿಯೋ ವೈರಲ್ ಬಗ್ಗೆ ಸ್ಪಷ್ಟತೆಯನ್ನು ಪಡಿಸಿದ್ದಾರೆ. ಹಾಗೆ ನನ್ನ ಅಭಿಷೇಕ್ ಅವರ ಜೊತೆ ಮಾತ್ರ ಸುಂದರವಾದ ಲವ್ ಸ್ಟೋರಿ ಇರೋದು, ಅದನ್ನೇ ನಾನು ಏಳೇಳು ಜನ್ಮಕ್ಕೂ ಬೇಕು ಅಂತ ಬಯಸುವವಳು, ನನ್ನ ಜೀವನದಲ್ಲಿ ಪ್ರೀತಿಗೆ ಕೊರತೆ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಮುಗಿದ್ರೂ ಕೂಡ ಗೌತಮಿ ಅವರು ಸಖತ್ ಸದ್ದು ಮಾಡ್ತಾ ಇದ್ದಾರೆ. ಸೊ ವೀಕ್ಷಕರೇ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.